ಅಜಯ್ ಸರ್ರು, Ambareesh ಸರ್ರು, ಆಮೇಲೆ ಕೊಕ್ಕರೆ ಕಾಳು ಎಲ್ಲರೂ ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಸೆಂಚುರಿ ಹೊಡೆಯೋವರೆಗೂ not ಔಟೇ.
ಸರ್, ನಮ್ಗೆ Ambareesh ಸರ್ ಫಸ್ಟ್ ಟೈಮ್ ಅವಕಾಶ ಕೊಟ್ಟಿದ್ದಾರೆ, ಫುಲ್ಲು ಖುಷಿ ಆಗ್ತಾ ಇದೆ. ಈ ಫಿಲಿಮ್ ಹಂಡ್ರೆಡ್ ಡೇಸ್ ಓಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಇರ್ತೀನಿ ಸರ್. Notout ಸೂಪರ್ ಆಗಿದೆ, ಸೂಪರ್ ಆಗಿದೆ, ಜನ ಎಲ್ಲರೂ ನೋಡಿ.
ನೀವು ಹೇಳಿ, ನೀವು ಹೇಳಿ, ನೀವು ಹೇಳಿ, ನೀವು ಹೇಳಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ಈಗ ಅದೇ ಬೇರೆಯವ್ರ ಸಿನಿಮಾ ನೋಡಿದಾಗ ಒಂದಷ್ಟು ಏನೇನೋ ಮ- ಮಾತಾಡ್ಬೋದು, ಆ ಕಡೆ ಸೈಡಿಗೆ ಕರ್ಕೊಂಡೋಗಿ ಅದ್ರ ಸತ್ಯ ಸುಳ್ಳು ಎಲ್ಲ ಹೇಳ್ಬೋದು. ಅದಕ್ಕೆ ಎಲ್ಲರಿಗೂ ಹೇಳಿದ್ದೆ ಕರ್ಕೊಂಬರಕ್ಕೆ ಮುಂಚೆನೇ, ಗುರು ಎಲ್ಲ ಕ್ರಿಟಿಸಿಸಮ್ಗೂ ನನ್ನ ಎದೆ ಬಾಗಿಲು ತೆಗೆದಿದೆ, ಸಿನಿಮಾ ನೋಡ್ಕೊಂಡು ಹೋದ್ಮೇಲೆ ಫೋನಲ್ಲಿ ಬೇಕಾದ್ರೂ ಹೇಳಿ, ಇಲ್ಲ ಅನ್ಸಿದ್ನ ಹೇಳಿ ಅಂತ. ಎಲ್ಲರೂ ಒಳ್ಳೆ ಪ್ರತಿಕ್ರಿಯೆನೇ ಕೊಟ್ಟಿದ್ದಾರೆ. ಇವತ್ತು ನಾವೇ ಮಾತಾಡಿದ್ರೆ ತಪ್ಪಾಗುತ್ತೆ, ಕೆಲಸ ಮಾತಾಡಬೇಕು. ನೀವು ಎಲ್ಲ ನೋಡಿದ್ದೀರಿ, ನಾಳೆ ನೀವೇನು ಬರೀತೀರೋ ಅದ್ರ ಮೇಲೆ ನಾನು ಡಿಸೈಡ್ ಆಗಿದ್ದೀನಿ. ಒಳ್ಳೇದು ಬರೀರಿ, ಕಷ್ಟ ಬಿದ್ದು ಇಷ್ಟ ಬಿದ್ದು ಮಾಡಿದ್ದೀವಿ. ನೋಡೋಣ, ನಾಳೆ ರಿಲೀಸ್ ಇದೆ, ನೋಡೋಣ ಏನಾಗುತ್ತೆ. ಎಸ್ ಮಿಸ್ಟರ್
ಎಲ್ಲ ಮಾಧ್ಯಮ ಮಿತ್ರರಿಗೂ ಆ, ಆ, ನಮಸ್ಕಾರ. ನಾನು ಅಶ್ವಿನ್ ಹಾಸನ. ಈಗಷ್ಟೇ ಸಿನಿಮಾ ನೋಡಿದ್ದೀರಾ. ನಮ್ಮ ಬೆನ್ನು ನಾವು ತಟ್ಕೊಳಕ್ಕೆ ನನಗಂತೂ ಇಷ್ಟ ಇಲ್ಲ, ಬಟ್ ಒಳ್ಳೆ ಇಷ್ಟ ಆಗುವಂಥ ಸಿನಿಮಾ ಅಂತೂ Ambareesh ಸರ್ ಕೊಟ್ಟಿದ್ದಾರೆ. ಅಲ್ಲಿ ನಾನೊಂದು ಪಾತ್ರವಾಗಿದ್ದೀನಿ, ಫ್ಯಾನ್ ಆಗೋಗ್ಬಿಟ್ಟೆ ನಾನು.
ಅಪ್ಪ.
ಸೊ ನನಗಂತೂ ಆನೆಸ್ಟಾಗಿ ಒಬ್ಬ ಪ್ರೇಕ್ಷಕನಾಗಿ ನೋಡಿದಾಗ ನನ್ಗೆ ಸಿನಿಮಾ ಇಷ್ಟ ಆಯಿತು. ಇದೇ ಥರ ಜನರು ಹಾಗೆ ಆಗುತ್ತೆ, ಯಾಕೆ ನಾನು ಒಬ್ಬ ಪ್ರೇಕ್ಷಕನೇ. ಸೊ ನೋಡೋಣ, ದಯವಿಟ್ಟು ಸುದ್ದಿ ಮುಟ್ಟಿಸಿ ಜಾಸ್ತಿ ಜಾಸ್ತಿ ಸಿನಿಮಾ ಗೆಲ್ಲಿ. Ambareesh ಸರ್ಗೆ ಜೈ.
ಅದ್ಭುತವಾದ ಕಂಟೆಂಟ್ ಬಂದಿದೆ. ದುಡ್ಡಿನಿಂದ ಯಾರು ಹೋಗ್ತಾರೆ ಅವರು ದುಡ್ಡಿನ ಮೌಲ್ಯಕ್ಕೆ ಯಾರು ಅದ್ರ ಹಿಂದೆ ಹೋಗ್ತಾರೆ ಅವರು ಅಂಥವ್ರಿಗೆ ಒಂದು ಒಳ್ಳೆ ಸಬ್ಜೆಕ್ಟ್. ಕೊರೋನಾ ಏನು ಕಲಿಸಿದೆ ಇವತ್ತು ಜೀವನದಲ್ಲಿ ಒಂದು ಪಾಠ, ಅದನ್ನು ತೆರೆ ಮೇಲೆ ನಮ್ಮ ನಿರ್ದೇಶಕರು ಅದ್ಭುತವಾಗಿ ತೆರೆ ಮೇಲೆ ತಂದಿದ್ದಾರೆ. ಇದು ನಿಜವಾಗ್ಲೂ ಕನ್ನಡ ಪ್ರೇಕ್ಷಕರು ನೋಡುವಂಥ ಸಿನಿಮಾ, ಮೆಚ್ಚುವಂಥ ಸಿನಿಮಾ. ನಮ್ಮಂಥ ಪ್ರೊಡ್ಯೂಸರ್ಗಳು ಇಂಥ ಕಂಟೆಂಟ್ ಸಿನಿಮಾಗಳಿಂದ ಹೋಗ್ಬೇಕು, ಒಡಿ ಬಡಿ ಅನ್ನೋ ಸಿನಿಮಾ ಬಿಟ್ಟು ಇಂಥ ಡೈರೆಕ್ಟರ್ಗಳಿಗೆ ನಾವು ಸಪೋರ್ಟ್ ಮಾಡಬೇಕಾಗತ್ತೆ. ಆಮೇಲೆ ಹೀರೋರು ಮತ್ತು ನಾಯಕಿಯರು ಅದ್ಭುತವಾದ ಪಾತ್ರ ಮಾಡಿದರೆ ಬ್ಯೂಟಿಫುಲ್ ಸಿನಿಮಾ. ಇವತ್ತಿಗೆ ಪ್ರೆಸೆಂಟ್ ಏನು ತಮಿಳ್ ಮತ್ತು ಮಲಯಾಳಲ್ಲಿ ಏನು ಕಂಟೆಂಟ್ ಕಂಟೆಂಟ್ ಅಂತಂದರೆ ಅದೇ ಥರ ಹೊಂದುವಂಥ ಸಿನಿಮಾ. ಎಲ್ಲರೂ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಇಂಥ ಸಿನಿಮಾನ ನಾವು ಸಪೋರ್ಟ್ ಮಾಡಬೇಕು. ಇಂಥ ಟೀಮ್ ಜೊತೆ ನಾವು ನಿಂತ್ಕೋಬೇಕಾದ್ರೆ ಒಳ್ಳೆ ಅದ್ಭುತ ಸಿನಿಮಾ, ಬ್ಯೂಟಿಫುಲ್ ಸಿನಿಮಾ. ಕನ್ನಡ ಸಿನಿಮಾ ಗೆಲ್ಲಬೇಕು, ಈ ತಂಡ ಗೆಲ್ಲಬೇಕು. ಶುಭವಾಗಲಿ, ಒಳ್ಳೆಯದಾಗಲಿ.
ಅಲ್ಲ, ಎಲ್ಲರೂ ಗುಂಪೇಡ ಗುಂಪೇಡ ಗುಂಪೇಡ, ಫ್ರೇಮ್ ಇರಲ್ಲ, ಫ್ರೇಮ್ ಇರಲ್ಲ, ಬೇಡ, ಫ್ರೇಮ್ ಇರಲ್ಲ. ಎಲ್ಲರೂ ಮೂರು ಮೂರು ಜನ ಮಾತಾಡಿ. ಈಗ ಒಬ್ಬರು ಫ್ರೇಮ್ ಇಷ್ಟಿರ್ತಾರೆ, ಇಷ್ಟೆಲ್ಲ ಫ್ರೇಮ್
ಅಲ್ಲಿ ಅಲ್ಲಿ ಎಲ್ಲ ಒಟ್ಟಿಗೆ ಒಂದು ಒಂದು
ಆಗಲ್ಲ,
ಆಗಲ್ಲ ಅಂದ್ರೆ ಓಕೆ, ನಾವು ಸರ್ ಮೂರ್ ಮೂರ್ ಜನನೇ ಮಾತಾಡೋಣ ಮಾತಾಡೋಣ.
ಇಬ್ರು ಮಾತಾಡಿ, ಇಬ್ರು ಮಾತಾಡಿ, ಇಬ್ರು ಮಾತಾಡಿ.
ನಾನು ಮಾತಾಡ್ಲಾ, ನೀವು ಮಾತಾಡ್ತೀರಾ?
ಮಾತಾಡಿ ಯಾ
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಮೊದಲನೇ ಬಾರಿ ನಾನು ನಮ್ಮ ಸಿನಿಮಾ ನೋಡ್ತಾ ಇರೋದು, Notout ಸಿನಿಮಾನ. ಆ್ಯಂಡ್ Ambareesh ಅವರು ಅವರು ಹೇಳಿರೋ ಕತೆಗಿಂತ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ನಮ್ಮ ಸಿನಿಮಾ ಬಗ್ಗೆ ನಾವು ಜಾಸ್ತಿ ಹೇಳ್ಕೊಂಡ್ರೆ ಸರಿ ಇರಲ್ಲ, ಬಟ್ ನಂಗೆ ತುಂಬಾ ಇಷ್ಟ ಆಗಿದೆ ನಮ್ಮ ಸಿನಿಮಾ. ಆ್ಯಂಡ್ I think ಆಡಿಯನ್ಸ್ಗೆ ತುಂಬಾ ಇಷ್ಟ ಆಗುತ್ತಂತ. ಸೆಕೆಂಡ್ ಹಾಫ್ ಕೂಡ, ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎಲ್ಲೂ ಬೋರ್ ಅನ್ಸಲ್ಲ. ಸೊ ಪ್ಲೀಸ್ ಬನ್ನಿ, ನಮ್ಮ ಸಿನಿಮಾ ನೋಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ದುಡ್ಡನ್ನ ವಸೂಲಿ ಮಾಡೋ ಕೆಲಸನೇ ಮಾಡಿದ್ದೀವಿ ನಾವು. ಸೊ ಪ್ಲೀಸ್ ಬನ್ನಿ, ಥಿಯೇಟರ್ಸಲ್ಲಿ ಈಗ ನಮ್ಮ ಸಿನಿಮಾ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಇಷ್ಟೊಂದು ಶಾರ್ಟ್ ಇಲ್ಲ, ಇವರು ಹೀಲ್ಸ್ ಹಾಕಿ ಬಂದಿದ್ದಾರೆ, ಸೊ ಹಿಂಗೆ ಕಾಣ್ತಾ ಇದ್ದೀನಿ. ಸೊ ಇರಲಿ. ಸೊ ಇವತ್ತು ನಮ್ಮ ಫಿಲಮ್ ಪ್ರೀಮಿಯರ್ ಶೋ ಇತ್ತು, Notout ಅಂತ. ನಾನು ಇದೇ ಮೊದಲನೇ ಬಾರಿ ನೋಡಿರೋದು. ಸೊ ಹೀರೋ ಅನ್ನೋಕ್ಕಿಂತ ಇದರಲ್ಲಿ ಒಂದು ನನ್ನೊಂದು ಆ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಮೌಲಗಳಿದೆ ಈ ಫಿಲಮಲ್ಲಿ. ಸೊ ಏನೊಂದು ಕಾಮಿಡಿ ಆಗಿರಲಿ, ಒಂದು ಸೀರಿಯಸ್ ಕಂಟೆಂಟ್ ಆಗಿರಲಿ, ರವಿಶಂಕರ್ ಸರ್ ಆ್ಯಕ್ಟಿಂಗು, ಕಾಕ್ರೋಚ್ ಸರ್ದು, ಗೋಪಾಲ್ ಕೃಷ್ಣ ಸಿದ್ದೇಶ್ ಪಾಂಡೆದು, ನಮ್ಮ ಹೀರೋಯಿನ್ ಮ್ಯಾಮ್ದು, ಸೊ ಅದ್ರ ಜೊತೆ ಆ, ಇವರೆಲ್ಲ ವೆಲ್ ವೆಲ್ ನೋನ್ ಫೇಸಸ್ಸು. ಅದರಲ್ಲಿ ನನಗೆ ನಾನು ಒಬ್ಬ ಹೊಸಬ. ಸೊ ಎಲ್ಲೂ ಕೂಡ ಫಿಲಮಲ್ಲಿ ನನಗೆ ಅನಿಸಿಲ್ಲ. ಸೊ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ ಸಿನಿಮಾ ಹೇಳ್ದಂಗೆ ಇತೀ ಇತ್ತೀಚಿನ ದಿನಕ್ಕೆ ಇದು ಆ, ಒಂದು ತಕ್ಕ ಅಪ್ಡೇಟೆಡ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಆ, ನಾಳೆ, ಸಾರಿ, ನೈನ್ಟೀನ್ತ್ ಬೆಳಿಗ್ಗೆಯಿಂದ ಥಿಯೇಟ್ರಿಗೆ ಬಂದು ದಯವಿಟ್ಟು ಆ, ಉಳಿಸಿ ಬೆಳೆಸಿ. Thank you, thank you so much.
Date ಹೇಳಿ, ಇವತ್ತು ರಾತ್ರಿ ಅಂತ ಗೊತ್ತಾಗುತ್ತೆ.
ಅದೇ nineteenth February, July nineteenth, so Friday. Yeah, so thank you, thank you so much.
Thank you.
Notout cinema ನಿರ್ದೇಶಕ ನಾನು. ಓವರಾಲ್ ಸಿನಿಮಾ ಇಲ್ಲಿವರೆಗೂ ಪ್ರೀಮಿಯರ್ ಶೋವರೆಗೂ ಬಂದಿದೆ ಅಂತಂದರೆ ಅದೊಂಥರ ಖುಷಿ ವಿಚಾರ. ಯಾಕಂದರೆ ಸಿನಿಮಾನ ನೋಡಿ ಎಲ್ಲ ಮಾಧ್ಯಮ ಆ, ಮಿತ್ರರಾಗಿರ್ಬೋದು ಅಥವಾ ಸ್ನೇಹಿತರಾಗಿರ್ಬೋದು ಅಥವಾ ಸಿನಿಮಾ ರಂಗದ ಹಿರಿಯರು ಕೂಡ ಈಗ ಬಂದು ಸಿನಿಮಾ ಬಗ್ಗೆ ಮಾತಾಡಿದ್ರು. ಒಂದು ಕಂಟೆಂಟ್ ಸಿನಿಮಾ ಅಂತ ನಾನು ಏನು ಶುರು ಮಾಡಿದ್ನೋ ಕತೆ, ಆ ಕಂಟೆಂಟ್ ಸಿನಿಮಾ ಇವತ್ತು ಆ, ತೆರೆ ಮೇಲೆ ಬಂದಿದೆ. ನಿಜವಾಗ್ಲೂ ಒಂದು ಖುಷಿ ವಿಚಾರ ಏನಂತಂದರೆ, ಚಿತ್ರರಂಗದ ಅಂದರೆ ಸ್ವಲ್ಪ ಹಿರಿಯರು ಬಂದು ನನಗೆ ಹೇಳಿದಾಗ ಕಂಟೆಂಟ್ ಸಿನಿಮಾಗಳು ಕನ್ನಡದಲ್ಲಿ ಬರ್ತಾ ಇಲ್ಲ, ಒಂದು ಒಳ್ಳೆ ಪ್ರಯತ್ನ ಮಾಡಿದ್ಯಾ. ಆಮೇಲೆ ಸಿನಿಮಾ ಓವರ್ ಆಲ್ ನಾನು ಏನು ಫಸ್ಟು ಆಮೇಲೆ ಈ ಸಿನಿಮಾದ ಒಂದು ಭರವಸೆ ಕೊಟ್ಟಿದ್ದೆ, first half cinema free, second half ಸಿನಿಮಾಗೆ ಟಿಕೆಟ್ ತೊಗೋಬೇಕು ಅಂತ. ಅದನ್ನ ನೋಡಬೇಕು ಅಂತಲೇ ನಾನು ಪ್ರೀಮಿಯರ್ ಶೋ ಆ್ಯಕ್ಚುಲಿ ಮಾಡಿದ್ದು. ಒಂದು ಫಸ್ಟ್ ಹಾಫ್ ಸಿನಿಮಾ ಆದಮೇಲೆ ನಾವೇ ಅಂದರೆ ಇಡೀ ಟೀಮ್ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ, ಯಾರಾದರೂ ಹೋಗ್ತಾರಾ ಅಥವಾ ಏನಾಯಿತು ಅನ್ನೋದನ್ನ ರಿವ್ಯೂ ಕೂಡ ಕೇಳ್ತಾ ಇದ್ವಿ. ಬಟ್ ಯಾ ಎಷ್ಟು ಜನ ಫಸ್ಟ್ ಹಾಫಲ್ಲಿ ಕೂತಿದ್ರು ಅಷ್ಟು ಜನ ಮತ್ತೆ ಸೆಕೆಂಡ್ ಹಾಫಲ್ಲಿ ಕೂತಿದ್ರು. ಫಸ್ಟ್ ಹಾಫ್ದು ರಿವ್ಯೂ ಕೂಡ ತೊಗೊಂಡಿದ್ವಿ, ಅಂದರೆ ಏನು ಅನಿಸ್ತು ಅಂತ. ಆ ರಿವ್ಯೂ ಕೂಡ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾಲಿ ಈಗ ನಾವು ಶೇರ್ ಮಾಡ್ತೀವಿ. ಅಂದರೆ ಫಸ್ಟ್ ಹಾಫ್ ಏನು ಅನಿಸ್ತು, ಯಾ ಈ ಆಫರ್ ವರ್ಕ್ ಆಗುತ್ತಾ, ಜನ ಇಷ್ಟಪಡ್ತಾರಾ ಅನ್ನೋದನ್ನು ಕೂಡ ರಿವ್ಯೂ ಇದೆ. ಅಂದರೆ ಜೆನ್ಯೂನ್ ರಿವ್ಯೂ ತೊಗೊಂಡಿದ್ದೀವಿ. ಅವರ ಒಪಿನಿಯನ್ ಕೂಡ ನಾವು ಸೋಷಿಯಲ್ ಮೀಡಿಯಾಲಿ ಈಗ ಕೊಡ್ತೀವಿ. ಆ ಒಂದು ಭರವಸೆ ಖಂಡಿತವಾಗ್ಲೂ ಈಡೇರಿದೆ. ಏನಕ್ಕೆ ಅಂದರೆ ಫಸ್ಟ್ ಹಾಫ್ ಸಿನಿಮಾ ನೋಡಿದ್ರೆ hundred percent second half cinema ನೋಡಲೇಬೇಕು. ಮತ್ತು ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಮೆಚ್ಚುಗೆ ಇದೆ. ಇದಕ್ಕೆಲ್ಲ ಈ ಒಂದು ಅಂದರೆ ಏನು ಮಾಡಿದೀವೋ ಈ ಒಂದು ಅಂದರೆ ಸ್ಕೀಮ್ ಆಗಿರ್ಬೋದು ಅಥವಾ ಸಿನಿಮಾ ಆಗಿರ್ಬೋದು, ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಪ್ರೊಡಕ್ಷನ್ ಹೌಸ್ ರಾಷ್ಟ್ರಕೂಟ ಪಿಕ್ಚರ್ಸ್. ಈ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆ ಕಂಟೆಂಟ್ ಸಿನಿಮಾಗಳು ಒಂದು ಹೊಸ ಪ್ರತಿಭೆಗಳನ್ನು ಹುಟ್ಟಾಕುವಂಥ ಸಂಸ್ಥೆ. ಯಾಕಂದರೆ ಕಿಸ್ ಸಿನಿಮಾಯಿಂದ ಒಂದು ದೊಡ್ಡ ಪ್ರತಿಭೆನ ಅಂದರೆ ಇಂಡಸ್ಟ್ರಿಗೆ ಹೇಗೆ ಪರಿಚಯ ಮಾಡಿಸಿದ್ರು, ಹಾಗೇನೆ ಪ್ರತಿ ಸಿನಿಮಾಲ್ಲೂ ಕೂಡ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡುವಂಥ ಒಂದು ದೊಡ್ಡ ಸಂಸ್ಥೆ ಇದು. Ravikumar ಸರ್ ಆಗಿರ್ಬೋದು, ಸಂಶೋಧನ್ ಸರ್ ಆಗಿರ್ಬೋದು, ಇವರ ಇಬ್ಬರ ಒಂದು ಆ, ಶ್ರಮ ಏನಿದೆಯಲ್ಲ ಆ ಸಂಸ್ಥೆ ಕಟ್ಟೋದಕ್ಕೆ, ಆ ಸಂಸ್ಥೆಯ ಒಂದು ಪ್ರತಿಫಲನ ಇವತ್ತು Notout ನಮ್ಮ ತೆರೆ ಮೇಲೆ ಬರೋದಕ್ಕೆ ಕಾರಣ. ಏನೇ ಈ ಮೆಚ್ಚುಗೆ ಅಥವಾ ಹೊಗಳಿಕೆ ಈ ಸಿನಿಮಾ ಮೇ ಬೆಂಬಲಕ್ಕೆ ಏನೇ ನಿಂತರೂ ಕೂಡ ಅದಕ್ಕೆಲ್ಲ ಕಾರಣ ರವಿ ಸರು ಮತ್ತು ಸಂಶೋಧನ್ ಸರು. ಹಾಗೆ ಈ ಇದ್ರ ಜೊತೆ ನಮ್ಮ ಟೆಕ್ನಿಷಿಯನ್ಸು, ಓವರ್ ಆಲ್ ಈ ಸಿನಿಮಾಗೆ ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ಕೂಡ ಅವರ ಶ್ರಮವನ್ನು, ಎಫರ್ಟನ್ನು ಹಾಕಿದ್ದಾರೆ. ಎಲ್ರಿಗೂ ಕೂಡ ಸಿನಿಮಾದ ರಿಸಲ್ಟ್ ನಾವು ಇಲ್ಲಿ ಮಾತಾಡಿದ್ರೆ ಆಗಲ್ಲ, ಜನ ಥಿಯೇಟ್ರಿಗೆ ಬರಬೇಕು. ಆ್ಯಕ್ಚುಲಿ ಎಷ್ಟೋ ಸರಿ ಪ್ರಿವ್ಯೂ ಪ್ರೀಮಿಯರ್ ಶೋ ಪ್ರೀಮಿಯಂ ಶೋ ಸಾರಿ ಪ್ರೀಮಿಯರ್ ಶೋಗಳಲ್ಲಿ ಡೈರೆಕ್ಟರ್ಗಳು ಮಾತಾಡ್ತಾರೆ, ಸೆಲೆಬ್ರಿಟಿಗಳು ಮಾತಾಡ್ತಾರೆ, ಮೀಡಿಯಾದವರು ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಆದರೆ ಥಿಯೇಟ್ರಿಗೆ ಮಾತ್ರ ಜನ ಬರಲ್ಲ. ನಾವು ಈಗ ಎಷ್ಟೇ ಹೊಗಳ್ಬೋದು ನಮ್ಮ ಸಿನಿಮಾನ, ಬಟ್ ಜನ ಬಂದು ಯಾವಾಗ ಸಿನಿಮಾ ನೋಡ್ತಾರೋ ಆವಾಗ ಸ್ಕ್ರೀನ್ಸ್ ಉಳಿಯುತ್ತೆ, ಸಿಂಗಲ್ ಥಿಯೇಟರ್ಸ್ ಉಳಿಯುತ್ತೆ. ಸಿಂಗಲ್ ಥಿಯೇಟರ್ ಉಳಿಲಿಲ್ಲ ಅಂತಂದ್ರೆ ಚಿತ್ರರಂಗ ಉಳಿಯೋಕ್ಕೆ ಸಾಧ್ಯನೇ ಇಲ್ಲ. ಏನಕ್ಕೆ ಅಂದರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಅನ್ಯ ಭಾಷೆಗಳು ಪರಭಾಷೆಗಳು ದರ್ಬಾರ್ ನಡೆಸೋ ತಡವೆ ನಮ್ಗೆ ಎಲ್ಲಿ ಸಿಗುತ್ತೆ ಸ್ಕ್ರೀನ್ಸ್ ಇಲ್ಲಿ? ನಾನು ಇವತ್ತು ನನ್ನ ಬುಕ್ ಮೈ ಶೋ ಓಪನ್ ಮಾಡಿದಾಗ ನನ್ನ ಹತ್ರ ಇರೋದು ಬರೀ ಒಂದು ಹತ್ತು ಹದಿನೈದು ಥಿಯೇಟರ್ಸ್ ಇದೆ, ಸ್ಕ್ರೀನ್ಸ್ ಇದೆ. ಸಿಂಗಲ್ ಸ್ಕ್ರೀನ್ಸಲ್ಲಿ ನಾನು ಸಿನಿಮಾ ಹಾಕ್ಬೇಕಾದ್ರೆ ರೆಂಟ್ ಕೇಳ್ತಾರೆ. ಇಂಥ ಸ್ಥಿತಿಯಲ್ಲೂ ಕೂಡ ಥಿಯೇಟರ್ ಮಾಲೀಕರು, ಯಾಕಂದ್ರೆ ಅವರು ಕೂಡ ಅವ್ರ ಪರಿಸ್ಥಿತಿನ ಅವರು ನಮಗೆ ವ್ಯಕ್ತಪಡಿಸ್ತಾರೆ, ಇಲ್ಲ ನಮಗೆ ರೆಂಟ್ ಬೇಕು, ಇದು ಬೇಕು ಅಂತ. ಈಗ ಒಳ್ಳೆ ಸಿನಿಮಾ ಬಂದಿದೆ, ಚಿತ್ರರಂಗ ಕೂಡ ಸಪೋರ್ಟ್ ಮಾಡಬೇಕು, ಮಾ ಚಿತ್ರ ಚಿತ್ರಮಂದಿರ ಮಾಲೀಕರು ಕೂಡ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನಿರ್ಮಾಪಕರು ಒಂದು ವರ್ಷದ ಬಂಡವಾಳ ಹೂಡಿರ್ತಾರೆ, ಅದರ ರಿಟರ್ನ್ ಬರಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾಗಳು ಕನ್ನಡಕ್ಕೆ ಬರಬೇಕು ಅಂದ್ರೆ ಫಸ್ಟು ಗ್ರೂಪ್ ವರ್ಕ್, ಅದು ಟೀಮ್ ವರ್ಕ್ ವರ್ಕ್ ಮಾಡಬೇಕು. ಬರೀ ಸಿನಿಮಾ ಮಾಡೋದಕ್ಕೆ ಟೀಮ್ ವರ್ಕ್ ಅಲ್ಲ, ಚಿತ್ರರಂಗ ಉಳಿಯೋದಕ್ಕೂ ಕೂಡ ಟೀಮ್ ವರ್ಕ್ ಬೇಕು. ಅದು ವಿತರಕರಾಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಎಕ್ಸಿಬಿಟರ್ಸು, ಡಿಸ್ಟ್ರಿಬ್ಯೂಟರ್ಸ್ ಎಲ್ಲರೂ ಕೂಡ ಯೂನಿಟಿಯಿಂದ ಕೆಲಸ ಮಾಡಿದ್ರೇನೆ ಸಿನಿಮಾ ರಂಗ ಉಳಿಯೋದು. ಇಲ್ಲ ಥಿಯೇಟರ್ ಉಳಿಸೋದಕ್ಕೆ ದೇವರಾಣಿ ಯಾರಿಂದಲೂ ಕೂಡ ಒಬ್ಬರಿಂದ ಒಂದು ಹೋರಾಟದಿಂದ ಅಥವಾ ಒಂದು ಸಿನಿಮಾಯಿಂದ, ಒಬ್ಬ ನಿರ್ದೇಶಕನಿಂದ, ಒಬ್ಬ ಪ್ರೊಡ್ಯೂಸರಿಂದ ಸಾಧ್ಯನೇ ಇಲ್ಲ. ಇದು ಯೂನಿಟಿ ವರ್ಕು ಒಂದು ಚಿತ್ರರಂಗ ಉಳಿಯೋದಕ್ಕೆ ಸಾಧ್ಯ ಆಗೋದು. ಆ ಆ ಉಳಿವು ಅಳಿವಿನ ಪ್ರಶ್ನೆಯ ಮಧ್ಯೆ ಇವತ್ತು ನಮ್ಮ ಚಿತ್ರಗಳು ಬಂದು ಚಿತ್ರಮಂದಿರದಲ್ಲಿ ಒಂದು ಕಂಗಾಲಾಗಿ ನಿಂತ್ಬಿಟ್ಟಿದೆ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲಿ ಬಂದು ನೋಡಿ. ನಿಮ್ಗೆ ಇಷ್ಟ ಆಗ್ಲಿಲ್ವಾ ಡೈರೆಕ್ಟಾಗಿ ರಿವ್ಯೂ ಹಾಕಿ. ನನ್ನ ಸಿನಿಮಾನ ನಾನು ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಲ್ಲ, Notout ಸಿನಿಮಾಗೆ ಬನ್ನಿ, ನಿಮ್ಗೆ ಏನು ಅನ್ಸುತ್ತೋ ಫಸ್ಟ್ ಹಾಫಲ್ಲೂ ರಿವ್ಯೂ ಹಾಕಿ, ಸೆಕೆಂಡ್ ಹಾಫಲ್ಲೂ ರಿವ್ಯೂ ಹಾಕಿ. ಆ ಸಿನಿಮಾ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಓಪನ್ ಆಗಿ ನೀವು ಏನು ಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡಿ. ಇದು ನನ್ನ ಓಪನ್ ಚಾಲೆಂಜು. ಓಪನ್ ಚಾಲೆಂಜ್ ಅನ್ನೋದಕ್ಕಿಂತ ಒಂದು ನೋವಿನ ನುಡಿ ಸರ್. ಒಂದು ವರ್ಷ ಕಾದಿರೋದಕ್ಕೆ ಒಂದು ಪ್ರತಿಫಲ ಇದು.
ಒಂದು ಹೇಳಿದ್ರೆ ಶೋನ ಹಾಫ್ ಟಿಕೆಟ್ ಅದ್ರದ್ದೇನು ಕ್ಲಿಯರ್ ಮಾಡಿ.
ಯಾ, ಇದು ಹಾಫ್ ಟಿಕೆಟ್ದು ನಾನು ಏನು ಕಾನ್ಸೆಪ್ಟ್ ಮಾಡಿದ್ನೋ ಹಂಡ್ರೆಡ್ ಪರ್ಸೆಂಟ್ ಅದು ಎಕ್ಸಿಕ್ಯೂಟ್ ಆಗುತ್ತೆ. ಆ, ನಾಳೆ ಶುಕ್ರವಾರ ಸೆಲೆಕ್ಟಿವ್ ಥಿಯೇಟರ್ಸಲ್ಲಿ ಆಲ್ರೆಡಿ ಒಂದು ಅಡ್ವರ್ಟೈಸ್ಮೆಂಟ್ ನಾನು ಆಲ್ರೆಡಿ ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಿದ್ದೀನಿ. ಆ, ಕೆಲವೊಂದು ಸಿಂಗಲ್ ಸ್ಕ್ರೀನ್ಸಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದೀವಿ. ಪ್ರಸನ್ನ ಥಿಯೇಟ್ರು ಏನು ನಮ್ಮ ಮೇಯ್ನ್ ಥಿಯೇಟ್ರ್ ಬೆಂಗಳೂರಲ್ಲಿ ನಮ್ಗೆ ಸಿಕ್ಕಿರೋದು ಮೇಯ್ನ್ ಥಿಯೇಟರು ಪ್ರಸನ್ನ ಥಿಯೇಟ್ರು. ಆ ಥಿಯೇಟ್ರಲ್ಲಿ ಹಂಡ್ರೆಡ್ ಪರ್ಸೆಂಟು ಶುಕ್ರವಾರ ಪೂರ್ತಿ ಏನು ನಮ್ಮದು ಮೂರು ಶೋ ಮತ್ತು ನಾಲ್ಕು ಶೋ ಏನಿದೆಯಲ್ಲ ಆ ಶೋ ಫುಲ್ಲು ಕೂಡ ಪೂರ್ತಿ ಫಸ್ಟ್ ಹಾಫ್ ಫ್ರೀ ಇರುತ್ತೆ. ಸೆಕೆಂಡ್ ಹಾಫ್ ಟಿಕೆಟ್ ತೊಗೋಬೇಕಾಗುತ್ತೆ. ಸೆಕೆಂಡ್ ಹಾಫ್ ಇಂಟ್ರೆಸ್ಟ್ ಅನ್ಸ್ತು ಸಿನಿಮಾ ನೋಡಬೇಕು ಅಂತ ನಾವು ಏನು ಅನೌನ್ಸ್ ಮಾಡಿದ್ದೇವೆ ಖಂಡಿತವಾಗ್ಲೂ ಅದು ಇ- ಇರುತ್ತೆ. ಆಮೇಲೆ ರಾಜ್ಯದ ಹಲವಾರು ಹಲವಾರು ಥಿಯೇಟರ್ಗಳನ್ನ ನಾವು ಆಲ್ರೆಡಿ ಫೈಂಡ್ ಔಟ್ ಮಾಡಿದ್ದೀವಿ ಮತ್ತು ಅವು ಕೂಡ ಅಲ್ಲಿ ಎಕ್ಸಿಕ್ಯೂಟ್ ಮಾಡೋದಕ್ಕೂ ಕೂಡ ಪ್ಲ್ಯಾನ್ ಮಾಡಿದ್ದೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟ ಭರವಸೆಯಂತೆ ಆ ಆ ಒಂದು ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ತಾ ಇದೀವಿ ನಾಳೆ.
ಡೈಲಿ ಡೈಲಿ ಇರುತ್ತಾ, ಒಂದಿನ ಮಾತ್ರ ನಾಳೆ?
ಪ- ನಮ್ಮ ನಿರ್ಮಾಪಕರು ಮಾತಾಡ್ತಾರೆ.
ನಮಸ್ಕಾರ, ನಾನು ಆ, ನನ್ನ ಹೆಸರು ಶಂಶುದ್ದೀನ್, ಪ್ರೊಡ್ಯೂಸರು. ರಾಷ್ಟ್ರಕೂಟ ಪಿಕ್ಚರ್ಸಲ್ಲಿ ಮೂರನೇ ಸಿನಿಮಾ ನಮ್ಮದು. ಫಸ್ಟ್ ಸಿನಿಮಾ ಕಿಸ್ಸು, ಒಂದು ಆರು ತಿಂಗಳಿಂದೆ ಪುರುಷೋತ್ತಮನ ಪ್ರಸಂಗ ಅಂತ ಎರಡನೇ ಸಿನಿಮಾ ಮಾಡಿದ್ವಿ. ಇದು Notout. ಈ Notout ಸಿನಿಮಾ ಅಲ್ಲಿ ಮೂರು ಇಂಪಾರ್ಟೆಂಟ್ ವಿಷಯ ಇದೆ. ನಂಬರ್ ಒನ್ನು ಆಟ. ಎಲ್ಲರೂ ನೋಡಿದ್ದೀರಾ, ಆಡು ಕುರಿ ಆಟ. ಈ ಆಟ ಎಲ್ಲರೂ ಮರ್ತೋಗಿದ್ದಾರೆ, ಅದು ಎಲ್ಲರಿಗೂ ಒಂದು ಹೊಸ ಪರಿಚಯ ಆಗುತ್ತೆ. ಎರಡನೇದು, ನಮ್ಮ ಎಲ್ಲರೂ ಮೂರು ನಾಮನ ಕೇಳಿಸ್ಕೊಂಡಿದ್ದೀರಾ. ನಮ್ಮ ಡೈರೆಕ್ಟ್ರು ನನಗೆ ಈ ಪಿಕ್ಚರಲ್ಲಿ ನಾಲ್ಕು ನಾಮ ಹಾಕಿದ್ದಾರೆ. ಪಿಕ್ಚರ್ ನೋಡಿರೋರಿಗೆ ಗೊತ್ತಾಗತ್ತೆ ನಾಲ್ಕು ನಾಮ ಏನು ಅಂತ. ನೋಡ್ಬಿಟ್ಟು ಅದನ್ನು ಸ್ವಲ್ಪ ಎಲ್ಲರಿಗೂ ಗೊತ್ತಾಗೋ ಥರ ಮಾಡಿ. ಮೋಸ್ಟ್ ಇಂಪಾರ್ಟೆಂಟು ಇವಾಗ ನೋಡಬೇಕಿರೋದು ಆಡಿಯನ್ಸು. ನನಗೆ ಮೂರು ನಾಮ ಹಾಕ್ತಾರೋ ನಾಲ್ಕು ನಾಮ ಹಾಕ್ತಾರೋ ಗೊತ್ತಿಲ್ಲ. ತುಂಬ ಸಿನಿಮಾ ಒಳ್ಳೆ ಪ್ರೀತಿಯಿಂದ ಮಾಡಿದ್ದೀವಿ, ಎಲ್ಲರೂ ಬಂದು ನೋಡಿ. ಹತ್ತು ಥಿಯೇಟ್ರಲ್ಲಿ ತುಂಬ ಕಷ್ಟಪಟ್ಟು ಶ್ರಮಪಟ್ಟು ನಾವು ಹೇಳಿದ concept first half free, second ಹಾಫಲ್ಲಿ ಬಂದು ನೋಡ್ಬೋದು ಅಂತ ಅಂದ್ಬಿಟ್ಟು ಸದ್ಯಕ್ಕೆ ನಮ್ಮ ಡಿಸ್ಟ್ರಿಬ್ಯೂಷನಿಂದ ಕನ್ಫರ್ಮೇಷನ್ ಸಿಕ್ಕಿದೆ. ನಾಳೆ ಎಲ್ಲ ಲಿಸ್ಟು ಥಿಯೇಟ್ರಲ್ಲಿ ಬರುತ್ತೆ. ದಯವಿಟ್ಟು ನಾಳೆ ಬಂದು ನೋಡಿ. Thank you.
Thank you sir. ಖಂಡಿತ.